Hello everyone, namaste. This is Shreyanvi from Mysore. Welcome back to Shreyanvi's World. ಗುರುವಿಲ್ಲದೆ ಗುರಿ ಇಲ್ಲ. ಗುರು ಇಲ್ಲದೆ ಗುರಿಯ ಸಾಧನೆ ಅಸಾಧ್ಯ. ಎಷ್ಟೇ ರೀತಿಯ ಶಾಸ್ತ್ರ ಗ್ರಂಥಗಳನ್ನು ಓದಿದರೂ ಗುರುವಿನ ಮಾರ್ಗದರ್ಶನವಿಲ್ಲದಿದ್ದರೆ, ಭಕ್ತಿ ಇಲ್ಲದಿದ್ದರೆ ಆ ಜ್ಞಾನ ವ್ಯರ್ಥವಾಗುತ್ತದೆ. ಒಬ್ಬ ವ್ಯಕ್ತಿ ತನ್ನ ಅಹಂಕಾರವನ್ನು ತೊರೆದು ಗುರುವಿಗೆ ಸಂಪೂರ್ಣವಾಗಿ ಶರಣಾಗಿ ಅವರ ಮಾರ್ಗದರ್ಶನದಲ್ಲಿ ನಡೆಯುವುದರಿಂದ ಜೀವನದಲ್ಲಿ ಗುರಿ ಸಾಧಿಸಬಹುದು. ಕೊರಳಲ್ಲಿ ಮಾಲೆ, ಕೈಯಲ್ಲಿ ಜಪಮಣಿ, ವೇಷಭೂಷಣಗಳು, ಆಚರಣೆಗಳು ಯಾವುದು ಮುಖ್ಯವಲ್ಲ. ಬದಲಿಗೆ ಆಂತರಿಕ ಶುದ್ಧತೆಯೇ ಮುಖ್ಯ. ಜೀವನದಲ್ಲಿ ನಾವು ಏನನ್ನೇ ಸಾಧಿಸಬೇಕಾದರೂ ಎಲ್ಲದಕ್ಕೂ ಗುರುವಿನ ಅವಶ್ಯಕತೆ ಇದ್ದೇ ಇರುತ್ತೆ. ಎಲ್ಲರ ಜೀವನದಲ್ಲೂ ಗುರುಗಳು ತುಂಬಾ ಮುಖ್ಯ. ಎಲ್ಲ ಗುರುಗಳಿಗೂ ಈ ಪುಟ್ಟ ಶ್ರೇಯಾನ್ವಿ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ಶ್ರೀ ಪುರಂದರ ದಾಸರು ರಚಿಸಿದ ಜನಪ್ರಿಯ ದಾಸರ ಹಾಡು ಅಮ್ಮನ ಜೊತೆ ಹಾಡ್ತೀನಿ.
Guruvina gulaamanaguva thanaka doreyadanna mukuthi. Guruvina gulaamanaguva thanaka doreyadanna mukuthi. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. Guruvina gulaamanaguva thanaka doreyadanna mukuthi. Guruvina gulaamanaguva thanaka doreyadanna mukuthi. ಆರು ಶಾಸ್ತ್ರವನೋದಿದರೇನು ನೂರಾರು ಪುರಾಣವ ಮುಗಿಸಿದರೇನು. ಆರು ಶಾಸ್ತ್ರವನೋದಿದರೇನು ನೂರಾರು ಪುರಾಣವ ಮುಗಿಸಿದರೇನು. ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದೆನುತ ತಿರುಗಿದರೇನು. ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದೆನುತ ತಿರುಗಿದರೇನು. Guruvina gulaamanaguva thanaka doreyadanna mukuthi. Guruvina gulaamanaguva thanaka doreyadanna mukuthi. ಕೊರಳೊಳು ಮಾಲೆ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು. ಕೊರಳೊಳು ಮಾಲೆ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು, ಮರಳಿ ಮರಳಿ ತಾ ಹೊರಳಿ ಬೂದಿಯೊಳು ಮರುಳನಂತಾಗಿ ತಿರುಗಿದರೇನು, ಮರಳಿ ಮರಳಿ ತಾ ಹೊರಳಿ ಬೂದಿಯೊಳು ಮರುಳನಂತಾಗಿ ತಿರುಗಿದರೇನು, ಗುರುವಿನ gulaamanaguva thanaka doreyadanna mukuthi. ಗುರುವಿನ gulaamanaguva thanaka doreyadanna mukuthi. ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು, ನಾರಿಯ ಭೋಗ ಅಳಿಸಿದರೇನು, ಶರೀರ ಸುಖವನ್ನು ಬಿಡಿಸಿದರೇನು, ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ, ಮಾರಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತಾ ಪಡೆಯುವ ತನಕ, ಗುರುವಿನ gulaamanaguva thanaka doreyadanna mukuthi. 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 ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ gulaamanaguva thanaka doreyadanna mukuthi. ಗುರುವಿನ gulaamanaguva thanaka doreyadanna mukuthi. Doreyadanna mukuthi. Doreyadanna mukuthi.
Thank you for watching. Please like, share and subscribe my channel. I will come with another interesting video very soon. Until then, bye bye.